ಮುಂಗಾರು ಪೂರ್ವ ಮಳೆಗೆ ಶಿವಮೊಗ್ಗದ ಕೆಲ ಏರಿಯಾಗಳಲ್ಲಿ ನೀರು ತುಂಬಿಕೊಂಡು ಜನರು ಪರದಾಡುವಂತಾಗಿದೆ. ಇದು ಸ್ಮಾರ್ಟ್ ಸಿಟಿ ಯೋಜನೆಯ ಅವಾಂತರ ಎಂದು ಮಾಜಿ ಶಾಸಕ ಕೆಬಿ ಪ್ರಸನ್ನಕುಮಾರ್ ದೂರಿದ್ದಾರೆ. ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಯೋಜನೆಗಳು ಸಮರ್ಪಕವಾಗಿ ನಡೆದಿಲ್ಲ. ಎರಡು ದಿನದ ಮಳೆಗೆ ಮುಳುಗುವ ಪರಿಸ್ಥಿತಿ ಕೆಲ ಕಡೆ ನಿರ್ಮಾಣವಾಗಿದೆ. ಜಿಲ್ಲಾಧಿಕಾರಿ ಕೂಡಲೇ ಮುತುವರ್ಜಿ ವಹಿಸಿ ಇದನ್ನು ಸರಿಪಡಿಸುವ ಕೆಲಸ ಮಾಡಬೇಕು ಅಂತ ಒತ್ತಾಯಿಸಿದ್ರು.
ನಗರ ಸ್ಮಾರ್ಟ್ ಸಿಟಿ ಆಯಿತು ಅಂದ ತಕ್ಷಣ ಬಹಳ ಸಂತೋಷ ಪಟ್ಟಿದ್ವಿ. ನಾವೆಲ್ಲೋ ದೂರದ ಡೆಲ್ಲಿ, ಬಾಂಬೆ, ಬೇರೆ ಬೇರೆ ಅಭಿವೃದ್ಧಿ ಆದಂತಹ ನಗರಗಳನ್ನು ನೋಡಿದ ಸಂದರ್ಭದಲ್ಲಿ, ಸಿನಿಮಾದಲ್ಲೋ ಟೂರ್ ಹೋದಾಗಲೋ ಯಾವಾಗಾದರೂ ನೋಡಿದಂಥ ಸಂದರ್ಭಗಳಲ್ಲಿ ನಮ್ಮ ನಗರ ಕೂಡ ಇದೇ ಥರ ಆಗ್ತದೆ, ಅದಕ್ಕೋಸ್ಕರ shivamogga ನಗರ ಸ್ಮಾರ್ಟ್ ಸಿಟಿ ಒಂದು ಯೋಜನೆಯಲ್ಲಿ ಆಯ್ಕೆಯಾಗಿದೆ ಅಂದ ತಕ್ಷಣ ಬಹಳ ಸಂತೋಷ ಪಟ್ಟಿದ್ವಿ. ನಾವು, ನೀವು, ನಮ್ಮ ಕುಟುಂಬ, ಇಡೀ ನಗರದ ಜನತೆ ಬಹಳ ಸಂತಸಪಟ್ಟು ಸಿಹಿಯನ್ನು ಹಂಚಿದ್ವಿ. ಅದಾದ ನಂತರಗಳಲ್ಲಿ ನಿಮಗೆ ಗೊತ್ತೇ ಇದೆ, ಸರ್ಕಾರದಿಂದ ಸಾವಿರ ಕೋಟಿಗೂ ಮೀರಿ ಒಂಬೈನೂರ ಅರವತ್ತು ಕೋಟಿ ಪ್ಲಸ್ ಮೀರಿ ಅನುದಾನ ಬಂದಿದೆ ಸ್ಮಾರ್ಟ್ ಸಿಟಿಯ ಕಾಮಗಾರಿಗಳಿಗಾಗಿ. ಅದರಲ್ಲಿ ಅನೇಕ ಬಡಾವಣೆಯ ಅನೇಕ ಸಂಘ ಸಂಸ್ಥೆಗಳ ಆಶಯದಂತೆ ರಸ್ತೆಗಳು, ಚರಂಡಿಗಳು, ಪಾರ್ಕ್ಗಳು, ಬೇರೆ ಬೇರೆ ವಿಚಾರಗಳಿಗೆ ಮೀಸಲಾಗಿಟ್ಟಿದ್ದು ಕೂಡ ಆಯಿತು. ಹೆಚ್ಚಿನ ಪಾಲು ಮೂಲಭೂತ ಸೌಕರ್ಯಕ್ಕೋಸ್ಕರ ರಸ್ತೆ ಮತ್ತು ಚರಂಡಿ ಕಾಮಗಾರಿಗಳಿಗೆ, ಫುಟ್ಪಾತ್ ನಿರ್ಮಾಣಕ್ಕೆ ಮೀಸಲಿಟ್ಟು ಕೆಲಸವನ್ನು ಮಾಡಲಿಕ್ಕೆ ಪ್ರಾರಂಭ ಆಯಿತು. ಪ್ರಾರಂಭ ಆಯಿತು. ನಮ್ಮ ದುರ್ದೈವ ಕೂಡ, shivamogga ನಗರದ ಜನತೆಯ ದುರ್ದೈವ ಕೂಡ ಪ್ರಾರಂಭ ಆಯಿತು. ಕಾಮಗಾರಿಗಳು ಸಮರ್ಪಕವಾಗಿ ನಡೀತಿಲ್ಲ ಅಂತೇಳಿ ಸಾಕಷ್ಟು ಗಲ್ಲಿ ಗಲ್ಲಿಗಳಲ್ಲಿ ಕೂಗುಗಳು ಕೇಳಿಬಂತು.
ನಾಗರಿಕ ಸಮಿತಿಗಳು, ಬಡಾವಣೆಯ ಅಭಿವೃದ್ಧಿ ಸಮಿತಿಗಳು ಎಲ್ಲರೂ ಕೂಡ ಕೂಗನ್ನು ಹಾಕಿದ್ರು. ಆದರೆ ಆ ರೀತಿ ಕೂಗು ಹಾಕಿದಾಗ ಸ್ಮಾರ್ಟ್ ಸಿಟಿ ಕಾಮಗಾರಿ ಕೆಲಸ ನಡೀತಾ ಇಲ್ಲ, ಸರಿಯಾಗಿ ಮಾಡ್ತಾ ಇಲ್ಲ, ಸಮರ್ಪಕವಾಗಿಲ್ಲ, ನೋಡಿ ಬಂದು ನೋಡಿ ಅಂತೇಳಿ ಅಧಿಕಾರಿಗಳಿಗೆ ಮತ್ತೊಬ್ಬರಿಗೆ ತಮ್ಮ ಮೂಲಕ ಕೂಡ ಸಾಕಷ್ಟು ಪತ್ರಿಕಾಗೋಷ್ಠಿಗಳು ಕೂಡ ನಡೆದವು. ಆದರೆ ಅದರಿಂದ ಏನೂ ಪ್ರಯೋಜನ ಆಗಲಿಲ್ಲ. ಅವತ್ತೊಂದು ಆದೇಶ ಮಾಡಿದ್ರು ಅಂದಿನ ಮಂತ್ರಿಗಳು, ಯಾರಾದರೂ ಕಾಮಗಾರಿಗೆ ಅಡ್ಡ ಬಂದರೆ, ಕಾಮಗಾರಿ ನಿಲ್ಲಿಸಿದ್ರೆ ತಕ್ಷಣ ಕಂಪ್ಲೇಂಟ್ ಕೊಡಿ ಅಂತೇಳಿ ಗುತ್ತಿಗೆದಾರರುಗಳಿಗೆ, ಕೆಲಸ ಮಾಡುವಂತಹ ಏಜೆನ್ಸಿಗಳಿಗೆ. ಅದರ ಪ್ರತಿಫಲ ಇನ್ನೂ ಸಾಕಷ್ಟು ಜನ ಕೋರ್ಟಿಗೆ ಓಡಾಡ್ತಾ ಇದ್ದಾರೆ. ನಮ್ಮ ಸ್ನೇಹಿತರೆ ಹೊಸಮನೇಲಿ ಮಂಜುನಾಥ್ ಮಂಜುನಾಥ್ ಅನ್ನೋ ವ್ಯಕ್ತಿ ಇನ್ನೂ ಕೂಡ, ಈಗ ನಾನು ಅರ್ಧ ಗಂಟೆ ಕೆಳಗೆ ಕೂಡ ಅವ್ರ ಹತ್ರ ಮಾತನಾಡಿದೆ, ಇನ್ನೂ ಕೋರ್ಟಿಗೆ ಓಡಾಡ್ತಾ ಇದ್ದಾರೆ. ಏನಕ್ಕಪ್ಪ ಅಂತಂದರೆ ಅವ್ರ ಮನೆ ಮುಂದಿರೋ ಒಂದು ಚರಂಡಿ ವಾಟ ಸರಿ ಇಲ್ಲ, ಸರಿ ಮಾಡಿ ಅಂತ ಹೇಳಿದ್ದಕ್ಕೆ ಅವರಿಗೆ ಕಂಪ್ಲೇಂಟ್ ಕೊಟ್ಟರು, ಪೊಲೀಸ್ ಕಂಪ್ಲೇಂಟ್ ಕೊಟ್ಟರು ಕಾಂಟ್ರಾಕ್ಟ್ರು. ಆಮೇಲೆ ಅವರಿಗೆ ಈಗಲೂ ಕೂಡ ಕೋರ್ಟಿಗೆ ಓಡಾಡ್ತಾ ಇದ್ದಾರೆ. ಏನು ಕಾರಣಕ್ಕೆ ಅಂತಂದರೆ ಸ್ಮಾರ್ಟ್ ಸಿಟಿ ಕಾಮಗಾರಿ ನಮ್ಮ ರಸ್ತೆಯಲ್ಲಿ ಸರಿಯಾಗಿಲ್ಲ ಅಂತ ಅವರು ಹೇಳಿದ್ದಕ್ಕೆ. ಈ ರೀತಿ ಅನೇಕ ಉದಾಹರಣೆಗಳಿದೆ. ನಾನು ಯಾಕೆ ಅದನ್ನೆಲ್ಲ ಈಗ ನಿಮ್ಮ ಹತ್ರ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂತಂದರೆ, ನಿನ್ನೆ ಮೊನ್ನೆ ಎಲ್ಲ ಬಂದ ಮಳೆಗೆ, ಇನ್ನೂ ಮಳೆಗಾಲನೇ ಬಂದಿಲ್ಲ ನಮ್ಮೂರಿನಲ್ಲಿ, ರಸ್ತೆ ಯಾವುದು ಚರಂಡಿ ಯಾವುದು ಗೊತ್ತಾಗ್ತಾ ಇಲ್ಲ, ಸಾಕಷ್ಟು ಮನೆಗಳಿಗೆ ನೀರು ನುಗ್ಗಿದೆ. ಬಡಾವಣೆ, ಇಂಥ ಬಡಾವಣೆಯಲ್ಲಿ ನೀರು ಬಂದಿಲ್ಲ ಅಂತಂತ ಹುಡುಕಿ ಹೇಳಬೇಕು. shivamogga ನಗರದ ಅನೇಕ ಬಡಾವಣೆಗಳಲ್ಲಿ ಇರುವಂಥ ಬಡಾವಣೆಗಳಲ್ಲಿ ಎಣಿಸ್ಬೇಕು ಎಲ್ಲಿ ನೀರು ಬಂದಿಲ್ಲ, ನುಗ್ಗಿಲ್ಲ ಅಂತ ಚರಂಡಿಯಿಂದ. ಇಂತಹ ಪರಿಸ್ಥಿತಿ shivamogga ನಗರದಲ್ಲಿ ನಿರ್ಮಾಣ ಆಗಿದೆ. ನೀವೆಲ್ಲರೂ ಕೂಡ ಕಂಡಿರ್ತೀರಾ, ನೋಡಿರ್ತೀರಾ. ಇನ್ನೂ ಬೇಕಾದಂಥ ಮಳೆಗಳು ಬರೋದಿದೆ ಅಂತೇಳಿ ಹವಾಮಾನ ಇಲಾಖೆ ಕೂಡ ಹೇಳ್ತಾ ಇದೆ. ನಮ್ಮ ಸ್ಮಾರ್ಟ್ ಸಿಟಿ shivamogga ನ ಅಗ್ಲಿ ಸಿಟಿ ಮಾಡಿಬಿಡ್ತಾ. ನಾವು ಅವತ್ತೇ ಎಷ್ಟೋ ವಾಸಿ ಚೆನ್ನಾಗಿದ್ವ, ಹಾಗಾದ್ರೆ ಧೈರ್ಯವಾಗಿ ಜೀವನ ಮಾಡ್ಬೋದಿತ್ತ shivamogga ನಗರದಲ್ಲಿ. ನೆಮ್ಮದಿಯಲ್ಲಿ ಮಳೆ ಬಂದರೂ ರಾತ್ರಿ ಹೊತ್ತು ಮಲಗ್ಬೋದಿತ್ತು. ಇದು ಅಗ್ಲಿ ಸಿಟಿ ಆಯ್ತಾ? ಮುಂದೇನು ಮಾಡ್ಬೇಕು ನಾವು? ಯಾರಿದಕ್ಕೆ ಈಗ ಪೊಲೀಸ್ ಕಂಪ್ಲೇಂಟ್ ಕೊಟ್ಟವರಿಗೆ ಸರಿ ಇಲ್ಲ ಅಂದವರಿಗೆ ಅವ್ರ ವಿರುದ್ಧನೇ ಕಂಪ್ಲೇಂಟ್ ಕೊಟ್ಟು ಕೋರ್ಟಿಗೆ ಓಡಾಡಿಸ್ತಾ ಇದ್ದೀರಾ. ಈಗ ಏನು ಮಾಡಬೇಕು? ಯಾರಿಗೆ ಇದಕ್ಕೆ ಪರಿಹಾರ ಕೊಡೋರು ಯಾರು ಆದ ಅನ್ಯಾಯ ತ ದಂಡಕ್ಕೆ?
ಅದಕ್ಕೋಸ್ಕರ ನಾವು ನಮ್ಮ ಪಕ್ಷ ಜಾತ್ಯತೀತ ಜನತಾದಳ ಜಿಲ್ಲಾ ಮಂತ್ರಿಗಳಿಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ ಒಂದು ನ್ಯಾಯಾಂಗ ತನಿಖೆಯನ್ನು ಮಾಡಿಸ್ಬೇಕಂತೇಳಿ ಒತ್ತಾಯವನ್ನು ಮಾಡ್ತೇವೆ. ಯಾರು ಈ ಗುತ್ತಿಗೆದಾರರಿದ್ದಾರೆ ಅವರನ್ನು ಕರ್ಕೊಂಬಂದು ಸರಿಯಾದ ರೀತಿಯಲ್ಲಿ ಕೆಲಸವನ್ನು ಪುನಃ ಮಾಡಿಸ್ಬೇಕು ಅಂತೇಳಿ ಒತ್ತಾಯವನ್ನು ಮಾಡ್ತೇವೆ. ಯಾಕೆ ಅಂತಂದರೆ ಇನ್ನೂ ಅವ್ರ ಜವಾಬ್ದಾರಿ ಇದೆ. ತತ್ಕ್ಷಣ ಮುತುವರ್ಜಿ ವಹಿಸಿ ಜಿಲ್ಲಾಧಿಕಾರಿಗಳು ಹೊಸಬರು ಬಂದಿದ್ದಾರೆ, ಹಳೆಯ ಕಡತಗಳನ್ನೆಲ್ಲ ಪರಿಶೀಲನೆ ಮಾಡಿ ಯಾರೋ ಅಧಿಕಾರಿಗಳಿಗೆ ಕೇಳಿದ್ರೆ ಗುತ್ತಿಗೆದಾರರ ಪರವಾಗಿ ಅಥವಾ ಏಜೆನ್ಸಿಗಳ ಪರವಾಗಿ ಹೇಳ್ಬೋದು. ಹಿಂದೆ ಯಾರ್ಯಾರು ಅಧಿಕಾರಿಗಳಿದ್ರು, ಇದಕ್ಕೆ ಅವರಿಗೆ ಪೇಮೆಂಟ್ ಮಾಡ್ಬೇಕಾದ್ರೆ ಯಾರ್ಯಾರು ಸಿಗ್ನೇಚರ್ ಮಾಡಿದ್ದಾರೆ, ಅದನ್ನೆಲ್ಲವನ್ನ ಕೂಲಂಕುಷವಾಗಿ ತನಿಖೆ ಮಾಡಿಸಿ, ಇದು ಯಾರಿಗೂ ದಂಡ ಕಟ್ಟೋದಲ್ಲ, ನಗರಕ್ಕೆ ದಂಡ ಕಟ್ಟಬೇಕು ಅವರು ಅವರುಗಳು. ಮತ್ತೆ ಹೊಸದಾಗಿ ಎಲ್ಲೆಲ್ಲಿ ಏನೇನು ವ್ಯವಸ್ಥೆ ಹಾಳಾಗಿದೆ ಅದೆಲ್ಲವನ್ನ ಸರಿಪಡಿಸಬೇಕಾಗಿರೋ ಜವಾಬ್ದಾರಿ ಇವತ್ತು ನಮ್ಮ ಜಿಲ್ಲಾ ಮಂತ್ರಿಗಳು ಮತ್ತು ಜಿಲ್ಲಾಧಿಕಾರಿಗಳು ಮುತುವರ್ಜಿ ವಹಿಸಿ ತೆಗೆದುಕೊಂಡು ಇದನ್ನು ಸರಿ ಮಾಡಬೇಕು ಅಂತೇಳಿ.